ವೀಕೆಂಡ್ ಬಂದರೆ ಪ್ರವಾಸಿಗರ ಪ್ರವಾಹವೇ ಇಲ್ಲಿಗೆ ಹರಿದು ಬರುತ್ತೆ. ರಾಜಧಾನಿ ಬೆಂಗಳೂರಿಗೆ ಸಮೀಪ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೂಗಳತೆ ದೂರದಲ್ಲಿರುವ ನಂದಿ ಗಿರಿಧಾಮದಲ್ಲಿ ಸೂರ್ಯೋದಯ ನೋಡಲು ಪ್ರವಾಸಿಗರ ದಂಡೇ ಹರಿದು ಬರುತ್ತೆ. ಪ್ರವಾಸಿಗರಿಂದಾಗಿ ನಂದಿಗಿರಿಧಾಮದ ಮೇಲೆ ಸೂರ್ಯೋದಯ ನೋಡಲು ಒಂದೇ ಸಮಯದಲ್ಲಿ ಸಾವಿರಾರು ಕಾರು, ಬೈಕ್ಗಳಲ್ಲಿ ಆಗಮಿಸಿರುವ ಪ್ರವಾಸಿಗರಿಂದಾಗಿ ಟ್ರಾಫಿಕ್ ಜಾಮ್ ಎದುರಾಗಿದೆ. ಜನಸಂದಣಿ, ವಾಹನ ಸಂದಣಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಗಿದ್ದು, ಪ್ರಕೃತಿ ಸೊಬಗಿಗೆ ಖ್ಯಾತಿಯಾಗಿರುವ ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿ ಇಂದು ಜನಜಂಗುಳಿ ವಿಪರೀತವಾಗಿತ್ತು. ವೀಕೆಂಡ್ ರಜೆ ಹಿನ್ನೆಲೆ ರಾಜಧಾನಿ ಬೆಂಗಳೂರಿನ ಪ್ರವಾಸಿಗರು ನಂದಿಗಿರಿಧಾಮದತ್ತ ಮುಖ ಮಾಡಿದ್ದಾರೆ. ಒಂದೇ ಸಮಯದಲ್ಲಿ ಸಾವಿರಾರು ಕಾರುಗಳು ಹಾಗೂ ಬೈಕ್ಗಳಲ್ಲಿ ಜನ ಗಿರಿಧಾಮಕ್ಕೆ ಲಗ್ಗೆ ಹಾಕಿದ ಕಾರಣ ಗಿರಿಧಾಮದ ರಸ್ತೆಯಲ್ಲಿ ವಾಹನ ಸಂದಣಿಯಾಗಿ ಕೆಲಕಾಲ ಪ್ರವಾಸಿಗರು ರಸ್ತೆಯಲ್ಲಿ ಪರದಾಡಿದ್ರು.
ಶಾಲಿನಿ ಅಂತ ನೆಲಮಂಗ್ಲದಿಂದ ಬಂದಿದ್ದೀವಿ. ನಾವು ಬೆಳಗ್ಗೆ ಒಂದು 5 ಗಂಟೆಗೆ ಮನೆ ಬಿಟ್ಟಿರೋದು. ಇಲ್ಲಿ ರೀಚ್ ಆಗೋಷ್ಟರಲ್ಲಿ 6:30 ಆಯಿತು. ಫುಲ್ ಟ್ರಾಫಿಕ್ಕು, ವೀಕೆಂಡ್ ಬೇರೆ ಅಲ್ಲ, ಫುಲ್ ರಶ್ ಇದೆ. ನಾನು ಐಟಿಲಿ ಕೆಲಸ ಮಾಡ್ತಾಯಿದ್ದೀನಿ, ಇವರು ಸಿವಿಲ್ ವರ್ಕ್ ಮಾಡ್ತಿದ್ದಾರೆ. ಸೊ ಸಂಡೇ ಒಂದು ದಿವಸ ರಜೆ ಇರುತ್ತೆ. ಅಲ್ಲಿ ಸ್ಟ್ರೆಸ್ ಇರುತ್ತೆ ಫುಲ್ಲು, ಬ್ಯಾಂಗ್ಳೂರ್ ಪೊಲ್ಯೂಷನ್ನು. ಇವಾಗ ತಾನೇ ರೀಸೆಂಟಾಗಿ ಮದುವೆ ಆಯಿತು. ಎಲ್ಲಾದರೂ ಹೋಗ್ಬೇಕಂತ ಅಂದ್ಕೊತಿದ್ವಿ. ನಂದಿ ಬೆಟ್ಟಕ್ಕೆ ಹೋಗೋಣ ಫಸ್ಟ್, ಹತ್ರ ಇದೆಯಲ್ಲ ಅಂತ ಬಂದ್ವಿ. ವೆದರೆಲ್ಲ ಫುಲ್ ಚೆನ್ನಾಗಿದೆ, ಫುಲ್ ಕೂಲಾಗಿದೆ, ಕ್ಲೌಡ್ಸು ಎಲ್ಲ ಎಂಜಾಯ್ ಮಾಡ್ಬೋದು ಇಲ್ಲಿ ವೀಕೆಂಡಲ್ಲಿ ಬಂದರೆ. ಮೈಂಡ್ ಫ್ರೀ ಆಗುತ್ತೆ ಫುಲ್ಲು ಇಲ್ಲಿ. ನಾನು ಇಲ್ಲಿ ಇವಾಗ ಮದುವೆ ಆಯ್ತಲ್ವ, ಅದಕ್ಕೆ ಹಸ್ಬೆಂಡ್ ಜೊತೆನೇ ಬಂದಿದ್ದೀನಿ ಫಸ್ಟು ನೋಡೋಣ ಅಂತ. ಚೆನ್ನಾಗಿದೆ, ನೆಕ್ಸ್ಟ್ ನೆಕ್ಸ್ಟ್ ಫ್ಯಾಮಿಲಿನೆಲ್ಲ ಬರ್ಬೋದು.
ಟ್ರಾಫಿಕ್ ನಿಯಂತ್ರಿಸಲು ನಂದಿಗಿರಿಧಾಮದ ಪೊಲೀಸರು ಹರಸಾಹಸ ಪಡುವಂತಾಗಿದೆ. ಹರಸಾಹಸ ಪಟ್ಟರೂ ಬೆಟ್ಟದ ಮೇಲೆ ಬಂದ ಪ್ರವಾಸಿಗರು ಪ್ರಕೃತಿ ಸೌಂದರ್ಯಕ್ಕೆ ಮನಸೋತರು.
ಹೆಸರು ಭುವನೇಶ್ವರಿ ಅಂತ.
ನಾನು ಇಲ್ಲಿ ನಂದಿ ಹಿಲ್ಸ್ಗೆ ಬಂದಿರೋ ಇದೇ third time. Last time friends ಜೊತೆ ಬಂದಿದ್ದೆ, ಈ ಟೈಮ್ ಫ್ಯಾಮ್ಲಿ ಜೊತೆ ಬಂದಿದ್ದೀನಿ. ನೈಟೇ ಪ್ಲ್ಯಾನ್ ಮಾಡಿದ್ವಿ ಇಲ್ಲಿ ಬರಬೇಕು ಅಂತ. ಒಂದು 3:30 ಹಂಗೆ ಬಿಟ್ವಿ. ಇಲ್ಲಿ ಬರೋಷ್ಟೊತ್ತಿಗೆ 6:30 ಆಯಿತು. ನಾವು ಕಾರಲ್ಲಿ ಬಂದಿರೋದ್ರಿಂದ ತುಂಬ ಟ್ರಾಫಿಕ್ ಇತ್ತು, ಅದಕ್ಕೆ ರೀಚ್ ಆಗೋಕ್ಕೆ ತುಂಬ ಲೇಟ್ ಆಯಿತು. ಅದಕ್ಕೆ ಈ ಟೈಮ್ ಸನ್ರೈಸ್ ಎಲ್ಲ ಮಿಸ್ ಆಯಿತು ನಮಗೆ. ಆದ್ರೂ ವ್ಯೂ ಎಲ್ಲ ಚೆನ್ನಾಗಿದೆ. ಫ್ಯಾಮ್ಲಿ ಜೊತೆ ಬಂದಿರೋದಕ್ಕೆ ಎಲ್ಲನೂ ತುಂಬ ಚೆನ್ನಾಗಿ ಅನಿಸ್ತಿದೆ.
ಯಾವ ಥರ ಎಂಜಾಯ್ ಮಾಡಿದ್ರಿ?
ನೇಚರ್ ಎಲ್ಲ ತುಂಬ ಚೆನ್ನಾಗಿದೆ. ಬ್ಯಾಂಗ್ಳೂರಲ್ಲಿ ನಮಗೆ ಇರೋ ಒಂದು ಚೆನ್ನಾಗಿರೋ ವ್ಯೂ ಪಾಯಿಂಟ್ ಅಲ್ವಾ, ಸೊ ತುಂಬ ಚೆನ್ನಾಗಿದೆ ಪ್ಲೇಸ್ ಎಲ್ಲ.
Towdanahalli Ramesh, CTV news, Chikkaballapur.